ಇಲ್ಲ ಅಂತ ಕೆಲವು ಕಾರಣಗಳನ್ನು ಅವರು ಕೊಟ್ಟರು. ನನ್ನ ಬಗ್ಗೆ ನಿಮಗೆ ಅಂತ ಯಾವ ಭಯವೂ ಬೇಡ. ಒಂದು, ನಾನಂತ ದೊಡ್ಡ ಸಾಹಿತಿಯೂ ಅಲ್ಲ, ನಾನು ಒಳ್ಳೆಯ, ಅದು ಒಳ್ಳೆಯ ಅಂತೂ ಅಲ್ಲ, ಒಬ್ಬ ಓದುಗ, ಅನ್ನಿಸಿದ್ದನ್ನು ಕೆಲವನ್ನ ಕೃತಿಗಳ ರೂಪದಲ್ಲಿ ನಾನು ಪ್ರಕಟ ಮಾಡ್ತಾ ಬಂದಿದ್ದೇನೆ. ಇವಾಗ ನಾನು ಸ್ವಲ್ಪ ಹೆಚ್ಚು ಬರಿಬಹುದಾಗಿತ್ತು, ಆದರೆ ತುಂಬ ಈ ಸಂಘ ಸಂಸ್ಥೆಗಳ ಕೆಲಸವನ್ನು ಹೆಚ್ಚು ನಾನು ಮೈ ಮೇಲೆ ಹಾಕೊಂಡದ್ದರಿಂದ ನೀವು ನೋಡಿರಲ್ಲ, ಎಲ್ಲ ಪೀಠಗಳ ಕೆಲಸಗಳು, ಆಡಳಿತದ ಅಧಿಕ ಪ್ರಸಂಗತನ, ಹೀಗೆಲ್ಲ ಹೋದ ಕಾರಣ ನನಗೆ ಗೊತ್ತಿದೆ, ವಾಸ್ತವಿಕವಾಗಿ ನಾನು ಇನ್ನಷ್ಟು ಹೆಚ್ಚು ಬರವಣಿಗೆ ಮಾಡಬಹುದಾಗಿತ್ತು ಅಂತ. ಅದು ಬಿಡಿ. ಈಗ ಒಂದು ಕಾರಣ ಅಂತಂದರೆ ಅದು ಜೀಶಂಪ ಪ್ರಶಸ್ತಿ, ತಜ್ಞ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ ಅಂತದ್ದು, ಎಕ್ಸ್ಪರ್ಟ್ ಇನ್ ಫೋಕ್ಲೋರಿಸ್ಟಿಕ್ಸ್ ಅಂತ ಹೇಳ್ತಾರೆ. ಅದು ಆ ಪದ ಬಹಳ ಭಾರದದ್ದು. ಒಂದು ವಿಷಯದ ಒಂದು ಶಿಸ್ತಿನ ತಜ್ಞತೆ ಅಂತ ಹೇಳುವುದು ಬಹಳ ಬಹಳ ಕೆಲವೇ ಕೆಲವು ಮಂದಿಗೆ ಅಂತ ತಜ್ಞತೆ ಬರ್ಬೋದು. ನಾನು ಇನ್ನೂ ಜಾನಪದ ಮತ್ತು ಸಂಸ್ಕೃತಿಯ ವಿದ್ಯಾರ್ಥಿ ಅಂತ ಅಂದುಕೊಂಡವನು ಮತ್ತು ಅಧ್ಯಯನಕ್ಕೆ ಬೇಕಾದಾಗೆ ತತ್ವಗಳನ್ನು, ಸಿದ್ಧಾಂತಗಳನ್ನು ಎಲ್ಲ ಇಟ್ಟುಕೊಂಡವನು. ನಾನು ಯಾವುದೇ ಸಿದ್ಧಾಂತ, ನಾನು ಒಂದು ಮಾತು ಹೇಳ್ತೇನೆ, ನನಗೆ ಸಿದ್ಧಾಂತಗಳಲ್ಲಿ ಗೌರವ ಇದೆ. ಸಿದ್ಧಾಂತಗಳಲ್ಲಿ ನನಗೆ ಯಾವ ಸಿದ್ಧಾಂತ ಆದರೂ ನಾನು ಒಪ್ಪುತ್ತೇನೆ. ಅದು ಯಾವ ಎಡವೋ ಬಲವೋ ನಡುವೋ ಮೇಲೆಯೋ ಕೆಳಗೆಯೋ ಯಾವ ಸಿದ್ಧಾಂತ ಆದರೂ ಅದಕ್ಕೆ ಶಕ್ತಿ ಇದೆ, ಮಿತಿಯೂ ಇದೆ. ಸಿದ್ಧಾಂತವಾದಿಗಳನ್ನು ನಾನು ಅಷ್ಟಾಗಿ ನಂಬುವುದಿಲ್ಲ. With due respect, with due respect, ಸರಿಯಾದ ಗೌರವ ಇಟ್ಟುಕೊಂಡೇ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಪತ್ರಿಕೆಯವರ ಎದುರು ಮಾತಾಡೋದು ಬಹಳ ಕಷ್ಟ. ನಾಳೆ ಅದನ್ನೇ ಚಿನ್ನಪ್ಪ ಗೌಡರಿಗೆ ಸಿದ್ಧಾಂತವಾದಿಗಳು ನಂಬಿಕೆ ಇಲ್ಲ ಅಂದರೆ ಅದು ಬೇರೆ ಅರ್ಥ, ಅವ್ರು ಬೇರೆ ಯಾರೋ ವಿಷಯ ಪ್ರಸ್ತಾವ ಮಾಡ್ತಾ ಇದ್ದಾರೆ. ಹಾಗೆಲ್ಲ ಹೇಳಿದ್ದು ನಾನು, ಆ ವಿಷಯ ಬಂತದ್ದರಿಂದ ಹೇಳಿದ್ದು ನಾನು. ಸಿದ್ಧಾಂತಗಳೇ ನನಗೆ ವಿಶೇಷ, ಸಿದ್ಧಾಂತವಾದಿಗಳ ಮೇಲೆಯೂ ನನಗೆ ಗೌರವ ಇಲ್ಲ ಅಂತಲ್ಲ. ಆದರೆ ಬಹಳ ಬಾರಿ ನಿಮಗೆ ಗೊತ್ತಿದೆ ಏನೇನು ಆಗ್ತದೆ ಅಂತ. ಅಂದರೆ ನಾನೊಬ್ಬ ಸಿದ್ಧಾಂತಗಳಲ್ಲಿ ನಾನು ಗೌರವ ಇರುವವನು. ಒಂದು ನನಗೆ ಅವರು ಕೊಟ್ಟ ಸೂಚನೆ ಅಥವಾ ಅದಕ್ಕಿಂತ ಮುಂಚೆ ಇವತ್ತು ಕರೆದಿರುವುದಕ್ಕೆ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರನ್ನ, ನನ್ನ ಎಡಬಲಕ್ಕೆ ಇದ್ದಾರೆ, ಅವರು ಜೊತೆಗಿದ್ದಾರೆ, ನೀವು ನನ್ನ ಸಮಕ್ಷಮದಲ್ಲಿ ನನ್ನ ಮುಂದೆ ಇದ್ದೀರಿ. ನಿಮ್ಮ ಜೊತೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳುವುದಷ್ಟೇ ಇದು, ಹೇರುವುದಲ್ಲ, ಕೆಲವು ಸಂಗತಿಗಳನ್ನು ಹಂಚಿಕೊಳ್ಳುವ ಎನ್ನುವುದಷ್ಟೇ. ಮತ್ತು ವಿದ್ಯಾರ್ಥಿಗಳು ಕೂಡ ಇರುವುದರಿಂದ ಮತ್ತು ಸಂವಾದವು ಒಂದು ಸ್ವಲ್ಪ ಹೊತ್ತು ಇರುವುದರಿಂದ ಒಂದು ಬಹುಶಃ ಒಂದು 20-25 ನಿಮಿಷದ ಒಳಗಡೆ ಕೆಲವು ಸಂಗತಿಗಳನ್ನು ಪ್ರಸ್ತಾವ ಮಾಡ್ತೇನೆ. ಇಲ್ಲದ್ರೆ ಸುಮಾರು ಒಂದು 40-50 ವರ್ಷಗಳ ಶೈಕ್ಷಣಿಕ ಬದುಕನ್ನು ಒಂದು 10-15 ನಿಮಿಷಗಳಲ್ಲಿ ಹಂಚಿಕೊಳ್ಳುವುದು ಬಹಳ ಕಷ್ಟವೇ. ಆಯ್ಕೆಯ ಪ್ರಶ್ನೆ ಬರ್ತದೆ, ಯಾವುದನ್ನು ಹೇಳುವುದು ಯಾವುದನ್ನು ಬಿಡುವುದು ಅಂತ. ಹಾಗಾಗಿ ನನಗೆ ಸದ್ಯಕ್ಕೆ ಇದನ್ನು ಹಂಚಿಕೊಳ್ಳಬಹುದು ಅಂತ ಅಂದುಕೊಳ್ಳುವ ವಿಷಯ ನಿಮ್ಮ ಜೊತೆ ನಾನು ಹಂಚಿಕೊಳ್ತೇನೆ ಮತ್ತು ಚರ್ಚೆಗೆ ಒದಗಿ ಬರುವ ಸಂಗತಿಗಳನ್ನು ಹೇಳ್ತೇನೆ ನಾನು. ಸ್ವಲ್ಪ ಸಂವಾದಕ್ಕೆ, ಚರ್ಚೆ ಅಂದರೆ ಸಂವಾದಕ್ಕೆ ನಾವು ಪರಸ್ಪರ ವಿಷಯಗಳನ್ನು ಹಂಚಿಕೊಳ್ಬಹುದು, ಅದಕ್ಕೆ ಅಗತ್ಯ ಇರುವ ಸಂಗತಿಗಳನ್ನು ಹಂಚಿಕೊಳ್ತೇನೆ. ನಾನು 16ನೆಯವ ಅಂತ ಹೇಳಿದರು. ನಮ್ಮಲ್ಲಿ 14 ಬಳಸುವೆ ಅಂತ ಒಂದು ಉಂಟು, ಅದು ಹಿರಿಯರ ಸಾಲಿಗೆ ಸೇರಿಸುವುದು ಅಂತ ಅರ್ಥ. ಕರೆಕ್ಟಾಗಿ ನಮ್ಮನ್ನು ಕರೆದದ್ದುಂಟಲ್ಲ, ನನಗೆ ಆಗಲೇ ಹೊಳೆದದ್ದು, ಓ 16ನೆಯವನು ಅಂತ ಹೇಳಿದ್ರೆ ಹಿರಿಯರನ್ನು ಸಾಲು ಬಂದಿದೆ ನೋಡಿ, ಅದಕ್ಕೆ ನಿಮ್ಮನ್ನು ಸೇರಿಸ್ತಾ ಇದ್ದೇವೆ ನಾವು ಅಂತ. ಅದು ಅಲ್ಲಿ ಒಂದು ಎಲೆ ಜಾರಿಸಲಿಕ್ಕುಂಟು ಮತ್ತು ಒಂದಷ್ಟು ಎಲೆ ಸೇರಿಸಲಿಕ್ಕುಂಟು. ಇದೆಲ್ಲ ಆ ಎಲ್ಲ ಎಲೆಗಳು ಇರ್ತವೆ, ಇಲ್ಲಿ ಜಾರಿಸುವ ಸೇರಿಸುವ ಪ್ರಶ್ನೆ ಇಲ್ಲ. ಆದರೆ 16 ಅಂತೂ ಅದು ಒಳ್ಳೆಯ ಒಂದು ಒಂದು ಮಾತು, ಅದನ್ನು ಹೇಳಿಕೊಳ್ಳುವ. ಅಂದರೆ ಹೀಗೆ ಹೇಳುವಾಗ ಈ ನಮ್ಮ ಸಂಸ್ಕೃತಿಯ ಸಂಗತಿಗಳೇ ಬಂದು ಬಿಡುತ್ತವೆ ನಮಗೆ. ಸೊ ಪ್ರೀತಿಯಿಂದ ನನ್ನನ್ನು ನೀವು ಕರೆದಿದ್ದೀರಿ. ನನ್ನ ವಿದ್ಯಾರ್ಥಿಗಳು ಇದ್ದಾರೆ, ಎಲ್ಲರೂ ನನ್ನ ಸಹೋದ್ಯೋಗಿಗಳು ಮತ್ತು ಪತ್ರಿಕಾ ಕ್ಷೇತ್ರದ ಜೊತೆಗೆ ಅಥವಾ ಪತ್ರಿಕೆ ಕರ್ತನ ಜೊತೆಗೆ ನನಗೆ ಬಹಳ ಬಹಳ ವಿಶೇಷ ಗೌರವ ಮತ್ತು ವಿಶೇಷ ನಂಟಿತಿದೆ. ನಾನು ಉಜಿರೆಯಲ್ಲಿದ್ದಾಗ ಸ್ವಲ್ಪ ಸಮಯ ಒಂದು ಚಿಲ್ಲರೆ ಪತ್ರಿಕಾ ಲೇಖನ ಎಲ್ಲ ಬರೆಯುವಂತ ಬರೆದು ಅದೆಲ್ಲ ಸಮಸ್ಯೆ ಎಲ್ಲ ಆಗಿ ನಾವು ಬರೆದ್ರೆ ನಮಗೆ ಈಗ ಆಗಿ ಹೋಗುವ ತಪ್ಪುಗಳು ಸಮಸ್ಯೆಗಳು ಕಾಣೋದು, ಅದು ಸಮಸ್ಯೆ ಆಗೋದು ಬೇಡ ಅಂತ ಇನ್ನು ಪತ್ರಿಕಾ ಲೇಖನ ಅಂದರೆ ಆ ಥರದ ಈಗ ಸಮಾಜದಲ್ಲಿ ಕೆಲವು ಶಾಲೆಗಳ ಸಮಸ್ಯೆಗಳಿರ್ತವೆ. ಅಲ್ಲಿ ಬೆಳ್ತಂಗಡಿಯಲ್ಲಿ ಆಗ ಸೋಷಿಯಲ್ ಫಾರೆಸ್ಟ್ ದೊಡ್ಡ ಮೂವ್ಮೆಂಟ್, ಅದು ಕಾಡು ಕಡಿಯುವುದು, ಕಾಡು ಕಡಿಯುವ ಒಂದು ಉತ್ಸಾಹ ನೋಡಬೇಕು. ಕಾಡು ಕಡಿಯೋ ಉತ್ಸಾಹ ಅಲ್ಲಿ ಮತ್ತೆ ಫಾರೆಸ್ಟ್ರಿ ಮಾಡೋದ್ರಲ್ಲಿಲ್ಲ. ಫಾರೆಸ್ಟ್ ಅಂತ ಸೋಷಿಯಲ್ ಫಾರೆಸ್ಟ್ ಅಂತಂದರೆ ಮತ್ತೆ ಗೇರು ನೆಡುವುದು ಅಥವಾ ಇಂಥ ಯಾವುದೋ ನಿರ್ದಿಷ್ಟ ಮರ ನೆಡುವುದು. ಅದು ಕಾಡು ಕಡಿದು ವರ್ಷಗಟ್ಟಲೆ ಅಲ್ಲಿದ್ದಾಗ ನನಗೆ ಕಂಡಿತ್ತು. ಕೆಲವೆಲ್ಲ ಚಿತ್ರ ತೆಗೆದು ಆಗ ಒಂದು ದೃಶ್ಯ ಇದರಲ್ಲಿ ಉದಯವಾಣಿಯಲ್ಲಿ ಒಂದು ಅಂತ ದೃಶ್ಯ ಅಂತ ಒಂದು ಬರ್ತಿತ್ತು ನೋಡಿ ತಿಂಗಳು. ಹಾಗೆ ಕೆಲವು ಲೇಖನಗಳನ್ನು ಬರೆದು ಅದು ಅವರಿಗೂ ಸಮಸ್ಯೆಯಾಗಿ ನನಗೂ ತೊಂದರೆಯಾಗಿ ಆಯ್ತಲ್ಲ. ಮತ್ತೆ ಕೊನೆಗೆ ಅವರು ಹೇಳಿದ್ರು, ನಾನು ಸ್ಪಷ್ಟೀಕರಣ ಕೊಡ್ತೇವೆ, ನೀವು ಮತ್ತೆ ಬರೀಲಿಕ್ಕೆ ಹೋಗಬಾರ್ದು, ನಮಗೆ ಬಹಳ ತೊಂದರೆ ಆಗ್ತದೆ ನಮಗೆ ಅಂತ. ಈ ತೊಂದರೆಯೇ ಬೇಡ ನಮಗೆ ಅಂತೇಳಿ ಮತ್ತೆ ಅಂಥದ್ದನ್ನೆಲ್ಲ ಬಿಟ್ಟು ಸಾಹಿತ್ಯಿಕ ಲೇಖನಗಳನ್ನು ಕೆಲವನ್ನ ಬರೀತಾ ಬಂದವನು ನಿಮ್ಗೆ ಗೊತ್ತಿದೆ. ಮತ್ತೆ ಸಂಶೋಧನೆ ಅಧ್ಯಯನಗಳೆನ್ನುವಂಥದ್ದೆಲ್ಲ ಅದು ಅಕಾಡೆಮಿಕ್ ಕೆಲಸದ ಭಾಗ. ಅದು ಈಗ ನಾವು PhD ಮಾಡಿದ್ದೇವೆ ಅಂತ ಇಟ್ಟುಕೊಳ್ಳಿ, ಗ್ರಂಥಗಳನ್ನು ಬರೆದಿದ್ದೇವೆ, ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸಿದ್ದೇವೆ ಅಂತಂದರೆ ಅದು ಹೇಗೆ ಬಂದದ್ದು ಅಂದರೆ ಉದ್ಯೋಗದ ಭಾಗವಾಗಿ ಬರುವುದು, ಉದ್ಯೋಗದ ಭಾಗ. ಹಾಗಾಗಿ ಯೂನಿವರ್ಸಿಟಿ ಇರುವಾಗ ವರ್ಷಕ್ಕೊಂದು ಆ್ಯನ್ಯುವಲ್ ಅಪ್ರೈಸಲ್ ಅಂತ ಹೇಳ್ತಾರೆ, ಈ ವರ್ಷ ನೀನು ಏನು ಮಾಡಿದ್ದಿ ಹೇಳು ಅಂತ. ಸೊ ಅದಕ್ಕಾದರೂ ಏನಾದರೂ ಮಾಡಲೇಬೇಕಾಗ್ತದೆ. ಅದಕ್ಕಾಗಿ ಅಂತಲ್ಲ, ಸಹಜವಾಗಿ ಆ ಅಟ್ಮಾಸ್ಫಿಯರ್, ಆ್ಯಂಬಿಯನ್ಸ್ ಹೇಳ್ತೇವೆ ನಾವು. ಬಹುಶಃ ವಿಶ್ವವಿದ್ಯಾನಿಲಯಗಳ ಹಿಂದಿನ, ನಾನು ಈಗ ಹೇಳಲಾರೆ, ಹಿಂದಿನ ಅಕಾಡೆಮಿಕ್ ಅಟ್ಮಾಸ್ಫಿಯರ್ ಹಾಗಿತ್ತು. ಅಧ್ಯಾಪಕನನ್ನು ಕೆಲಸ ಮಾಡಿಸುವ ಹಾಗೆ ಸಂದರ್ಭಗಳು ಇರ್ತಾ ಇದ್ವು. ಆ ಸಂದರ್ಭದ ಭಾಗವಾಗಿ ನಾನು ಕೆಲಸ ಮಾಡಿದವನು.
ಒಂದು 5 ನಿಮಿಷ ನನ್ನ ಹಿನ್ನೆಲೆ ಹೇಳ್ತೇನೆ, ಮತ್ತೊಂದು 5 ನಿಮಿಷ ನನ್ನ ಪ್ರವೃತ್ತಿಗಳ ಬಗ್ಗೆ ಹೇಳ್ತೇನೆ, ಮತ್ತೊಂದು 2 ಸಂಗತಿಗಳನ್ನು ಚರ್ಚೆಗೆ ಎತ್ತಿಕೊಳ್ಳಬಹುದಾದದ್ದು. ಒಂದು, ಇದು ನವೆಂಬರ್ ತಿಂಗಳು ಕನ್ನಡದ ದಿನ, ಕನ್ನಡ ರಾಜ್ಯೋತ್ಸವ ಆಗ್ತಾ ಇದೆ, ಕನ್ನಡ ನುಡಿಯ ನಾಡು ಡಿಸೆಂಬರಿಗೆ ಕನ್ನಡ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರ್ತದೆ. ಕನ್ನಡ ಮಾಧ್ಯಮದ ಕೆಲಸಗಳ ಚರ್ಚೆ ಆಗುವುದರಿಂದ ಒಬ್ಬ ಕನ್ನಡದ ಮೇಷ್ಟ್ರಾಗಿ, ಒಬ್ಬ ಕನ್ನಡದ ಅಧ್ಯಾಪಕನಾಗಿ, ಕನ್ನಡದ ಮನಸ್ಸನ್ನು ಹೊಂದಿದವನಾಗಿ ಒಂದು 2-3 ಸಂಗತಿಗಳನ್ನು ಪೂರಕವಾಗಿ ನಾನು ಅದಕ್ಕೆ ಪ್ರಸ್ತಾವ ಮಾಡ್ತೇನೆ. ನಾನು ಹುಟ್ಟಿದ್ದು ವಿಟ್ಲದೇ ಕೂಡೂರಿನಲ್ಲಿ, ಕೆಳ ಮಧ್ಯಮ ವರ್ಗದ, ಕೆಳ ಅಂತ ಹೇಳ್ಬೋದು, ಒಂದು ಬಡ ಕುಟುಂಬದಲ್ಲಿ, ಕೃಷಿಕ ಕುಟುಂಬದಲ್ಲಿ. ಬಡತನವನ್ನು ನಾನು ಅವಮಾನ ತಿಳ್ಕೊಂಡವನಲ್ಲ, ಬಡತನವನ್ನು ಸವಾಲುಗಳು ಹೊಂದಿರುವ ಒಂದು ಅಂಶ ಅಂತ ನಾನು ಭಾವಿಸಿಕೊಂಡವನು. ಹಾಗಾಗಿ ಬಡವರು ಬಡತನ ಅಂತ ಹೇಳುವಾಗ ಯಾರೂ ಕೂಡ ನಮ್ಮ ಅದನ್ನು ಒಂದು ದೊಡ್ಡ ಒಂದು ಇನ್ಸಲ್ಟ್ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಬಡತನಗಳನ್ನು ಮೀರಿ ಒಬ್ಬ ವ್ಯಕ್ತಿ ಹಾಗೆ ಮೇಲಕ್ಕೆ ಬರ್ತಾನೆ, ಹೇಗೆ ಆ ಸವಾಲುಗಳನ್ನು ಎದುರಿಸ್ತಾನೆ ಎನ್ನುವುದು ನನಗೆ ವೈಯಕ್ತಿಕವಾಗಿ ಹಾಗೆ ನಾನು ಪಾಲಿಸಿಕೊಂಡು ಬಂದವನು. ಒಂದು 2-2.5 ಎಕರೆ ಜಾಗ ಇತ್ತು, ಒಂದು ಕೃಷಿಕ ಕುಟುಂಬ ಅಂತ. ಒಂದು ದೃಷ್ಟಾಂತ ಹೇಳ್ತೇನೆ. ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಬಂತು, ಭೂ ಸುಧಾರಣೆ ಬಂತು. ಆಗ ನಾನು ಉಜಿರೆ ಲೆಕ್ಚರ್ 60-80 ಸೇರಿದ್ದೆ. ನಾನು ಡಿಕ್ಲರೇಷನ್ ಕೊಡುವ ಭರಾಟೆ ಇತ್ತು. ಆಗ ನನ್ನ ತಂದೆ ಕೇಳಿದೆ, ನೋಡಿ ಇದು 2.5 ಎಕರೆ 3 ಎಕರೆ, ಅದಕ್ಕಿಂತ ಮುಂಚೆ ಎಲ್ಲ ಕೊಳಕ್ಕೆ ಗದ್ದೆ ಎಲ್ಲ ತಗೊಂಡಾಗಿತ್ತು ದನಿಗಳು, ನಾವು ತೋಟ ಇಡ್ತೇವೆ ಅಂತೇಳಿ ಸ್ವಲ್ಪ ಬೆಟ್ಟು ಗದ್ದೆ ಎಲ್ಲ ಇತ್ತು. ಆಗ ನನ್ನ ತಂದೆ ಅದರ ಸೂಚನೆಯಲ್ಲೇ ಇಲ್ಲ ಡಿಕ್ಲರೇಷನ್ ಕೊಡುವ ವಿಷಯದಲ್ಲಿ. ಆಗ ನಾನು ಹೇಳಿದೆ, ನೋಡಿ ನಾನೊಂದು ಓದಿದವನಾಗಿ ಸ್ವಲ್ಪ ವಿದ್ಯೆ ಇದ್ದ ಕಾರಣ ಹೇಳ್ತಾ ಇದ್ದೇನೆ, ಲೋಕಕ್ಕೆ ಬಂದ ನ್ಯಾಯ ಅದು, ಅದು ಅಧರ್ಮ ಆಗುವುದಿಲ್ಲ, ಅನ್ಯಾಯ ಆಗುವುದಿಲ್ಲ, ನೀವು ಡಿಕ್ಲರೇಷನ್ ಕೊಡಬಹುದು, ಆಮೇಲೆ ಸಿಗ್ತದೋ ಅವ್ರು ಕೊಡ್ತಾರೋ ಅದೆಲ್ಲ ಬೇರೆ ವಿಷಯ, ಕೊಡದೇ ಇರುವುದು ತಪ್ಪಾಗ್ತದೆ ಅಂತ ನಾನು ಹೇಳಿದೆ. ನನ್ನ ತಂದೆ ಹೇಳಿದ್ರು, ನಾನು ಹೆಚ್ಚು ವಿಸ್ತಾರ ಮಾಡಲಿಕ್ಕೆ ಹೋಗುವುದಿಲ್ಲ, ಎಷ್ಟು ಹೇಳಿದ್ರು ನಾನು ಡಿಕ್ಲರೇಷನ್ ಬೇಡ ನನಗೆ. ಅವರು ಭಟ್ರು ಅಂದರೆ ಬ್ರಾಹ್ಮಣರು, ಅವರು ಕೈ ಎತ್ತಿ ಕೊಟ್ಟರೆ ಮಾತ್ರ ನಮಗೆ ಬೇಕು, ಅವರು ಕೈ ಎತ್ತಿ ಕೊಡಲಿ, ಇಲ್ಲದಿದ್ದರೆ ಅವರಿಂದ ನಾವು ಅದನ್ನು ಕಾನೂನಾಗಲಿ ಏನೇ ಆಗಲಿ ಆ ಮೂಲಕ ನನಗೆ ಬೇಡ ಅಂತ. ಒಬ್ಬ ಕೃಷಿಕ ನೋಡಿ, ವಾಸ್ತವಿಕವಾಗಿ ಏನಿಲ್ಲ, ನುಗ್ಗಿಕೊಳ್ಳಬಹುದಾದ ಎಲ್ಲ ನ್ಯಾಯದ ದೃಷ್ಟಿ, ಕಾನೂನಿನ ದೃಷ್ಟಿಯಿಂದಲೂ ಸಾಮಾಜಿಕ ದೃಷ್ಟಿಯಿಂದಲೂ ಕೌಟುಂಬಿಕ ದೃಷ್ಟಿಯಿಂದಲೂ ಕೊಡಬಹುದಾಗಿದ್ದ ಡಿಕ್ಲರೇಷನ್ ಕೊಡಬಹುದಾಗಿದ್ದ ತಂದೆ ಸುತಾರಾಮ್ ಡಿಕ್ಲರೇಷನ್ ಕೊಡಲೇ ಇಲ್ಲ. ಕೊನೆಗೆ ಸುಮಾರು ವರ್ಷ ಕಳೆದ ಮೇಲೆ ಮಿತಿಗಳನ್ನು ಇಟ್ಟುಕೊಂಡೇ ಬದುಕಬೇಕಾಗುತ್ತೆ, ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ವ್ಯಾಲ್ಯೂಯೇಷನ್ ಅಂತ ಹೇಳುದು, ಈಗ ನಾನು ಸುಮಾರು ವರ್ಷ ವ್ಯಾಲ್ಯೂಯೇಷನ್ ಮಾಡಿದ್ದೇನೆ ಈ ಪರೀಕ್ಷೆಯನ್ನು, ಇದು ಸರಿಯಾಗಿ ನ್ಯಾಯ ಪ್ರಕಾರ ನಾನು ಕೊಟ್ಟಿದ್ದೇನೆ ಅಂತ ಹೇಳುವ ಧೈರ್ಯ ನನಗಿಲ್ಲ. ಆದರೆ ಪ್ರಜ್ಞಾಪೂರ್ವಕವಾಗಿ ಒಂದು ನೈತಿಕತೆ ಇಟ್ಟುಕೊಂಡು ನನಗೆ ಅರಿವಿರುವ ಹಾಗೆ ಅನ್ಯಾಯ ಆಗಬಾರದು ಅಂತ. ಅರಿವಿದ್ದು ಮಾಡುವವರು ಇಲ್ವೋ?
30-40 ಪುಟ ಪತ್ರಿಕೆಯನ್ನು 5 ನಿಮಿಷದಲ್ಲಿ ಓದಿ ಮಾರ್ಕ್ ಹಾಕಿದ ಅಧ್ಯಾಪಕರು ಬೇಕಾ ನಿಮಗೆ? ಎಂತ ಓದಿರ್ಬೋದು? ಇದು ಮತ್ತೆ ಹೇಳ್ತಾ ಇರೋದು, ಇದರ ಅರ್ಥ ಅದು ಮಾದರಿ ಅಲ್ಲ ಅಂತ ಒಂದು ವಿಶ್ವಾಸ ಇಟ್ಟುಕೊಂಡು ಕೆಲಸ ಮಾಡಬೇಕಾಗ್ತದೆ ಅಂತ. ನಾನು ಅಂತ ಹೇಳಿದ್ರೆ ಗುರುಬಲ ಅಂತ ಅದೇ ಅಮೃತರದ್ದಾಯಿತು. ಮತ್ತೆ ಮತ್ತೊಂದು ವಿಷಯ ಯಾವುದಕ್ಕೆ ಹೋದದ್ದು ನಾನೀಗ? ಅವರವರ ತಲೆಗೆ ಅವರವರ ಕೈ. PUC PUC ಆಯಿತು. ಆ ವಿವೇಕಾನಂದಕ್ಕೆ ಹೋದೆ ನಾನು. ನನ್ನ PUC Vivekananda ಹೋದಾಗ ಮನೆ ಬಿಟ್ಟು ಆಯಿತು, ಅಲ್ಲಿ ರೂಮ್ ಮಾಡಿದ್ದೆ ನಾನು. 3 ವರ್ಷ ಅಲ್ಲಿ ಓದಿದೆ. ನನ್ನ ಅದೃಷ್ಟಗಳು ಹೇಗಿತ್ತು ಅಂತಂದರೆ ಬಹಳ ಸಪೋರ್ಟ್ ಇತ್ತು. ವಿವೇಕಾನಂದ ಕಾಲೇಜ್, ಅಮೃತ ಸೋಮೇಶ್ವರ, ತಾಳ್ತಜೆ ವಸಂತಕುಮಾರ್, ಎಲ್ಲ ವಿಷಯದವರು ಕೂಡ. ನಿಜವಾಗಿ ನಾನು ಅಧ್ಯಾಪಕರಿಗೆ ಅಲ್ಲಿ 2 ತಂಡ ಇತ್ತು ನನ್ನ ಪರವಾಗಿ. ಒಂದು ತಂಡ ನಾನು ಕನ್ನಡ MA ಮಾಡಬೇಕು ಅಂತ, ಒಂದು ತಂಡ ನಾನು ಎಕನಾಮಿಕ್ಸ್ MA ಮಾಡಬೇಕು ಅಂತ. ಅಲ್ಲಿ ಅಧ್ಯಾಪಕರ ಒಳಗಡೆ ಚಿನ್ನಪ್ಪ ನೀನು ಎಂಥದ ಕನ್ನಡ ನೀನು ಓದುದು, ಅದೊಂದು ಕಾರಣ ಇತ್ತು. ಆಗ ಬಾಂಬೆಯಲ್ಲಿ, ಬಾಂಬೆ ಯೂನಿವರ್ಸಿಟಿ ಬ್ರಹ್ಮಾನಂದ ಪ್ರೊಫೆಸರ್ ಇದು great economist of that day, ಅವತ್ತಿನ ಕಾಲದ ಬಹಳ ದೊಡ್ಡ ಅರ್ಥಶಾಸ್ತ್ರಜ್ಞ. ಅವರು ಹೇಳಿದ್ರಂತೆ ನಮ್ಮ ಪ್ರಿನ್ಸಿಪಾಲ್ಗೆ, ನಿಮ್ಮ ವಿವೇಕಾನಂದ ಕಾಲೇಜಿನಲ್ಲಿ ಯಾರು ಅರ್ಥಶಾಸ್ತ್ರದಲ್ಲಿ ಪದವಿಯಲ್ಲಿ ಹೆಚ್ಚು ಅಂಕ ಪಡೀತಾನೋ ಅವನಿಗೆ ಒಂದು ಸೀಟು ನಾನು ಬೊಂಬೈಯಲ್ಲಿ ಕೊಡ್ತೇನೆ ಅಂತ ಅದನ್ನು ಅನೌನ್ಸ್ ಮಾಡಿದರು. ನೋಡಿ, ಅದು ಅದೃಷ್ಟವೋ ದುರದೃಷ್ಟವೋ, ಅದು ನಾನು ಬರ್ದೋ ಕೊಟ್ಟದ್ದೋ ಗೊತ್ತಿಲ್ಲ, ಗುರುಬಲ ಇತ್ತು ಅಂತ ಹೇಳಿದೆ ಅಲ್ಲ. ಅರ್ಥಶಾಸ್ತ್ರದಲ್ಲಿ ಕನ್ನಡಕ್ಕಿಂತ ಹೆಚ್ಚು ಮಾರ್ಕ್ ನನಗೆ. ಆದರೆ ಏನಾಯಿತು, ಅದು ಬೇರೆ ಬೇರೆ ಕಾರಣಗಳಿಗಾಗಿ ನಾನು ಕೆಲವೊಮ್ಮೆ ತಮಾಷೆಗೆ ಹೇಳುವುದು, ಒಂದು ವೇಳೆ ಎರಡು ಕವಲುದಾರಿ, ನಾನು ಮುಂಬೈಗೆ ಹೋಗುವ ಬದಲು ಅಥವಾ ಮದ್ರಾಸಿಗೆ ಹೋಗುವ ಬದಲು ಮುಂಬೈಗೆ ಹೋದರೆ ಏನಾಗ್ತಿದ್ದೆ? ಅಸಂಬದ್ಧ ಪ್ರಶ್ನೆ ಇದು. ಕವಲು ದಾರಿಗಳು ತುಂಬ ಬರ್ತವೆ. ಇದೊಂದು ಮಕ್ಕಳಿಗೆ ಹೇಳುದು ನಾನು, ಒಂದು ದಾರಿಯಲ್ಲಿ ಮುಂದೆ ಹೋದ ಮೇಲೆ ಮತ್ತೆ ನೀವು ಮತ್ತೊಂದು ದಾರಿಯ ಬಗ್ಗೆ ಯೋಚನೆ ಮಾಡಬಾರ್ದು. ಅದರಲ್ಲಿ ಹೋದರೆ ನಾನು ಏನಾಗುತ್ತಿದ್ದೆ, ಯಾರಿಗೊತ್ತು, ಏನಾಗುತ್ತಿದ್ದೆ ಅಲ್ಲ, ಈಗ ಇರುವ ದಾರಿಯೇ ಮುಖ್ಯ ಅಂತ ಕೆಲವರು ಹೇಳಿಕೊಟ್ಟು, ನನಗಿದು ಬೇಡ ಇತ್ತು, ಇದು ಅಪ್ಪ ಅಮ್ಮ ಹೇಳಿ ಬಂದದ್ದು. ಏನು ಎಕ್ಸ್ಕ್ಯೂಸ್ ಕೊಟ್ಟರು ಪ್ರಯೋಜನ ಇಲ್ಲ ಅದರಲ್ಲಿ. ಒಂದು ದಾರಿ ಬಂದ ಮೇಲೆ ಹಿಡೀರಿ ಅದನ್ನು, ಅದರಲ್ಲಿ ಸಾಧಿಸಲಿಕ್ಕೆ ಆಗ್ತದೆ ಅಂತ ಹೇಳುದು ನನ್ನ. ನಾನು ಬಹಳ, I am not a celebrity, ನಾನು ದೊಡ್ಡ ರೋಲ್ ಮಾಡೆಲ್ ಕೂಡ ಅಲ್ಲ, ಅಂದರೆ ಬಹಳ ಸ್ಪಷ್ಟಪಡಿಸ್ತೇನೆ, ಒಬ್ಬ ಸಾಧಾರಣ ಮನುಷ್ಯ ನಾನು ಅಷ್ಟೇ, ನಿಜ ಹೇಳ್ತಾ ಇರೋದು ನಾನು. ನನ್ನ ಅಕಾಡೆಮಿಕ್ ಸಾಮರ್ಥ್ಯಕ್ಕೆ ಅನುಸಾರವಾಗಿ ನಾನು ಕೆಲವು ಕೆಲಸ ಮಾಡಿದ್ದೇನೆ. ವಿದ್ಯಾರ್ಥಿಗಳು ಮುಂಬೈಗೆ ಹೋಗಲಿಲ್ಲಲ್ವಾ, ಅದೇನಾಯಿತು, ನಾನಲ್ಲಿ ಅಪ್ಲೈ ಮಾಡುವಾಗ ಅವರು ಇರಲಿಲ್ಲ. ಅಷ್ಟೊತ್ತಿಗೆ ಮದ್ರಾಸ್ಗೆ ಒತ್ತಡ ಬಂತು, ನಾವು ಆರಂಭ ಮಾಡ್ತೀವಿ ಬನ್ನಿ ಅಂತೇಳಿ. ಶ್ರೀಕೃಷ್ಣ ಭಟ್ ಅರ್ತಿಕಜೆ ಪುತ್ತೂರಿಂದ ಆಗ ಪ್ರಾಧ್ಯಾಪಕರು ಹೋದದ್ದಷ್ಟೇ, ದಿನ ಬೆಳಗಾದರೆ ಅವರ ಪತ್ರ ಮತ್ತು ಇದು ಲ್ಯಾಂಡ್ ಫೋನ್ ಬರ್ತಾ ಇತ್ತು, ಕಳಿಸಿ ಅವನನ್ನು, ಕಳಿಸಿ ಅವನನ್ನು. ಹಾಗೆ ಮತ್ತೆ ನಾನು ಮದ್ರಾಸಿಗೆ ಹೋದೆ, ಕನ್ನಡ MA ಮಾಡಿದೆ.
ಮನೆಯಲ್ಲಿಯೂ ಕನ್ನಡ ವಾತಾವರಣ ಇಲ್ಲ, ಕನ್ನಡದ ಬಹಳ ಹೆಚ್ಚಿನ ಓದು ಕೂಡ ಇಲ್ಲ. ಕನ್ನಡಕ್ಕೆ ಹೋದದ್ದು MA ಒಂದು ಅರ್ಥದಲ್ಲಿ ಸ್ವಲ್ಪ ಆಕಸ್ಮಿಕವೇ. ಆದರೆ ನನಗೆ ಇವತ್ತು ನೀವು ಏನು ಒಂದು ಒಂದು ಗೌರವ ಅಂತ ಕೊಡ್ತೀರೋ ಅಥವಾ ಒಂದು ಪ್ರಶಸ್ತಿಗಳು ಅಂತ ಏನೋ, ಒಂದು ಅಂತಾರಾಷ್ಟ್ರೀಯ ಮಾನ್ಯತೆ ಏನು, ಅದು ಕನ್ನಡದಿಂದ ಸಿಕ್ಕಿದ್ದು ನನಗೆ. ಕನ್ನಡದಿಂದ ಸಿಕ್ಕಿದ್ದು ನನಗೆ. ಅದು ಕನ್ನಡ ಕೊಟ್ಟದ್ದು, ಅನ್ನದ ಭಾಷೆ, ಅದು ಅನ್ನ ಕೊಟ್ಟದ್ದು, ನನಗೆ ಬದುಕು ಕೊಟ್ಟ ಭಾಷೆ ಅಂದರೆ ಅದು ಕನ್ನಡ ಅಂತ. ಈ ಮಾತನ್ನು ಯಾತಕ್ಕೆ ಹೇಳಿದೆ ಅಂತಂದರೆ, ನಮ್ಮ ಮಕ್ಕಳಲ್ಲಿ ಕನ್ನಡ, ಇಂಗ್ಲೀಷು ಎಲ್ಲ ಭಾಷೆಗಳು ಕೂಡ ಒಳ್ಳೆಯದೇ. ಯಾವ ಭಾಷೆಯನ್ನು ಕೂಡ ನಾವು ಒಂದರ ವಿರುದ್ಧ ಕಟ್ಟುವ ಅಗತ್ಯವೇ ಇಲ್ಲ. ಬಹಳ ಸ್ಪಷ್ಟ ಹೇಳ್ತೇನೆ, ನಮ್ಮಲ್ಲಿ ಅದೊಂದು ಪ್ರವೃತ್ತಿ ಇದೆ, ಕನ್ನಡದ ತುಳುವನ್ನು ನಿಲ್ಲಿಸುವುದು, ನಾಟಕ ಹಾಳಾಗಲಿಕ್ಕೆ ಸಿನಿಮಾವನ್ನು ಹೇಳುವುದು, ಸಿನಿಮಾಕ್ಕೆ ವಿರುದ್ಧ ಯಕ್ಷಗಾನವನ್ನು ನಿಲ್ಲಿಸುವುದು, ಇದು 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 ಸರಿಯಾದ ಕ್ರಮವೇ ಅಲ್ಲ. ಭಾಷೆಗಳನ್ನಾಗಲಿ, ರಂಗ ಪ್ರಕಾರಗಳನ್ನಾಗಲಿ, ವೃತ್ತಿಗಳನ್ನಾಗಲಿ ಒಂದರ ವಿರುದ್ಧ ಮತ್ತೊಂದು ಎತ್ತಿ ಕಟ್ಟುವುದಾಗಲಿ ಇಡುವುದಾಗಲಿ ಸರಿಯಲ್ಲ. ಎಲ್ಲವೂ ಕೂಡ ಬಹಳ ಮುಖ್ಯದ್ದೇ ಅಂತ. ಇಲ್ಲಿ ಅದು ಯಾವುದು ಅಮುಖ್ಯ ಅಲ್ಲ ಅಂತ ಕುವೆಂಪು ಪರಿಭಾಷೆ ಹೇಳಿದರೆ ಇಲ್ಲಿ ಇರುವುದು ಯಾವುದು ಅಮುಖ್ಯವಲ್ಲ, ಎಲ್ಲವೂ ಮುಖ್ಯವೇ. ಕನ್ನಡದ ಒಂದು ಪ್ರಶ್ನೆಯಲ್ಲಿ ಸ್ವಲ್ಪ ಹೇಳಿಬಿಡ್ತೇನೆ ನಾನು, ಕನ್ನಡದ ವಿಷಯ ಬಂದದ್ದರಿಂದ. ಈಗ ಮೂರು ವಿಷಯಗಳು ಚರ್ಚೆಗೆ ಬರ್ತೇವೆ, ನಾನು ಇಲ್ಲಿ ಎತ್ತಿಕೊಳ್ತೇನೆ. ಒಂದು ಕನ್ನಡ ಮಾಧ್ಯಮದ ವಿಷಯ, ಕನ್ನಡದ ಸ್ಥಾನಮಾನ ಸ್ವಲ್ಪ ವಿದ್ಯಾರ್ಥಿಗಳಿಗೆ ನಾವು ಹಂಚಿಕೊಳ್ತೇವೆ. ಕರ್ನಾಟಕದಲ್ಲಿ ಕನ್ನಡದ ಸ್ಥಾನಮಾನ ಸ್ಥಿತಿಗತಿಯ ಬಗ್ಗೆ ನಾವೆಲ್ಲರೂ ಕರ್ನಾಟಕದ ಒಪ್ಪಿಕೊಳ್ಳುತ್ತೇವೆ. ಕನ್ನಡ ಇಲ್ಲಿ ಆಡಳಿತ ಭಾಷೆ, ಇಲ್ಲಿ ಶೈಕ್ಷಣಿಕ ಭಾಷೆ, ಕನ್ನಡ ಮಾಧ್ಯಮವೇ. ಈಗ ಏನಾಗ್ತದೆ, ಕನ್ನಡದ ಸ್ಥಾನವನ್ನು ವಿಶೇಷವಾಗಿ ಇಂಗ್ಲಿಷ್ ಅತಿಕ್ರಮಿಸಿಕೊಳ್ತದೆ ಅಂತ ಹೇಳಿದ್ರು ತಪ್ಪಾಗ್ತದೆ. ಇಂಗ್ಲಿಷ್ ಆ ಸ್ಥಾನವನ್ನು ಪಡೀತಾ ಇದೆ. ಅದೊಂದು ಉದ್ಯೋಗದ ಭಾಷೆ ಆಗ್ತದೆ, ಸಂಪಾದನೆಯ ಭಾಷೆ, ಆರ್ಥಿಕ ಬಲ ತರುವ ಭಾಷೆ ಆಗ್ತದೆ, ಮನ್ನಣೆಯ ಭಾಷೆ ಆಗ್ತದೆ. ನಿಜ. ಇಂಥ ಒಂದು ಸನ್ನಿವೇಶದಲ್ಲಿ ನಾವು ಕರ್ನಾಟಕದ ಕನ್ನಡಿಗರು, ಕರ್ನಾಟಕದಲ್ಲಿ ಇರುವುದರಿಂದ, ಕನ್ನಡವನ್ನ ನಮ್ಮ ರಾಜ್ಯದ ಭಾಷೆ ಅಂತ ಒಪ್ಪಿಕೊಂಡಿರುವುದರಿಂದ, ನಂದು ತುಳು ಮನೆ ಮಾತು, ನನ್ನದು ತುಳುವಿಗೆ ಯಾವ ಸ್ಥಾನಮಾನ ಕೊಡಬೇಕು ಅದು ನನಗೆ ಗೊತ್ತಿದೆ. ಅದಕ್ಕೊಂದು ಒಂದು ಆದ್ಯತೆಯ ಪ್ರಶ್ನೆ ಬರ್ತದೆ. ಮನೆಯ ಪರಿಸರದ ಭಾಷೆ ತುಳು. ಇನ್ನು ಒಂದು ಹೇಳ್ತಾರೆ, ಎಷ್ಟು ಭಾಷೆ ಕಲ್ತರೂ ಕೂಡ ಅದು ಅದು ಒಂದು ಆರೋಗ್ಯಕರ ಬೆಳವಣಿಗೆ ಹೊರತು ಹೆಚ್ಚು ಭಾಷೆಗಳು ಬರುವುದು ಅದು ತಪ್ಪಲ್ಲ, ಅದೊಂದು ಶಕ್ತಿ. ಅದು ಎಷ್ಟು ಸಾಧ್ಯ ಉಂಟು ಅಷ್ಟು ಭಾಷೆಗಳನ್ನು ಕಲಿಯುವುದುಂಟಲ್ಲ ನಮ್ಮ ಮಕ್ಕಳು. ಆದರೆ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ, ಅವಕಾಶಗಳಿದ್ರೂ ಕೂಡ ಭಾಷೆಯನ್ನು ಕಲಿಯುವುದಿಲ್ಲ, ಅದು ಬೇರೆ ಬೇರೆ ವಿಷಯ. ಸೊ ಕನ್ನಡದ ಮಾಧ್ಯಮದ ಪ್ರಶ್ನೆ ನನ್ನ ನಿಲುವನ್ನು ಸ್ಪಷ್ಟಪಡಿಸ್ತೇನೆ. ನನ್ನ ನಿಲುವು, ಪ್ರಾಥಮಿಕ ಮತ್ತು ಪ್ರೌಢ ಮತ್ತು ಹಿರಿಯ ಪ್ರಾಥಮಿಕದವರೆಗೆ ಕನಿಷ್ಠ ಕನ್ನಡದಲ್ಲಿ ಎಲ್ಲ ಮಕ್ಕಳು ಕಲಿಯುವಂಥದ್ದು ಅದು ಸಹಜವಾದದ್ದು, ನ್ಯಾಯವಾದದ್ದು ಕನ್ನಡ ಮಾಧ್ಯಮದ ವಿಷಯ. ಆಯ್ತಪ್ಪ, ಇನ್ನೂ ಬೇಕು ಅಂದರೆ ಬೇಕಾದ್ರೆ 1ನೇ ಕ್ಲಾಸಿಂದಲೇ ಇಂಗ್ಲೀಷನ್ನು ಕಲಿಸ್ತಾ ಬನ್ನಿ, ಒಂದು ವಿಷಯವಾಗಿ ಕಲಿಸ್ತಾ ಬನ್ನಿ, ಏನು ತೊಂದರೆ ಇಲ್ಲ. ಇಂಗ್ಲೀಷ್ ಬರಲಿ ಮಕ್ಕಳಿಗೆ ಅಂತಂದರೆ ಬರಲಿ. ಹೈಸ್ಕೂಲ್ನಲ್ಲಿಯೂ ಕೂಡ ನೋಡಿ, ಇದು ಯಾಕೆ ಅಂತಂದರೆ ಕನ್ನಡ ಮಾಧ್ಯಮ ಒಂದು ಪ್ರಶ್ನೆ ಅಲ್ಲ. ನೀವು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಎಲ್ಲ ವಿಷಯಗಳನ್ನು ಕನ್ನಡದಲ್ಲೇ ಕಲಿಯುವುದು, ಕನ್ನಡದಲ್ಲೇ ಪಾಠ ಮಾಡುವುದು, ಹೌದಾ? ಅಂದರೆ ಏನಾಗುತ್ತೆ, ಕನ್ನಡ ಭಾಷೆಯ ಮೇಲೆ ಒಂದು ಮಾತನಾಡುವ, ಕನ್ನಡ ಭಾಷೆಯನ್ನು ಬಳಸುವ, ಆಮೇಲೆ ಸಹಜವಾಗಿ ಕನ್ನಡಕ್ಕೆ ಇರುವ ಒಂದು ದೊಡ್ಡ ಒಂದು ಹಿರಿದಾದ ಶ್ರೀಮಂತವಾದ ಪರಂಪರೆ ನಮ್ಮ ವಿದ್ಯಾರ್ಥಿಗಳ ಓದುಗ ಎಳೆಯ ಮಕ್ಕಳಿಗೆ ಅದು ಸಿಗ್ತದೆ. ಅಂದರೆ ಕನ್ನಡವನ್ನು ಉಳಿಸುವ ದೃಷ್ಟಿಯಿಂದ, ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳನ್ನು ಗಟ್ಟಿ ಮಾಡುವುದು ಒಳ್ಳೆಯದು. 75 ವರ್ಷ, 100 ವರ್ಷ ಕನ್ನಡ ಶಾಲೆಗಳನ್ನು ನಾವು ಉಳಿಸಲಾರದೆ ಹೋದರೆ ಬೇರೆ ಯಾವ ಯಾವ ರೀತಿಯಲ್ಲೂ ಕನ್ನಡವನ್ನು ಬೆಳೆಸುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ನನಗೆ ಕಾಣುತ್ತದೆ. ನನ್ನ ಕಾನೂನಿನ ಮೂಲಕ ನಿನ್ನೊಬ್ಬರು ಹೇಳಿದರು, ಕನ್ನಡ ಆಗುವಾಗ ನಿನ್ನೆ ಅಲ್ಲಿ ಹೇಳಿದ್ರಲ್ಲ ನಮ್ಮ BG ಸ್ವಾಮೀಜಿಯವರು, ಅವ್ರು ಏನು ಹೇಳಿದ್ರು ಅಂದರೆ, ಒಂದು ಕಾನೂನು ತಂದು ನೀವು ನಮ್ಮ ಎಲ್ಲ ಅಧಿಕಾರಿಗಳಿದ್ದಾರಲ್ಲ, ಸರಕಾರದ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಅವರ ಮಕ್ಕಳನ್ನು ಎಲ್ಲಿ ಕಳಿಸಬೇಕು? ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕಳಿಸಬೇಕು, ಕಾನೂನು ಮಾಡಿ. ಆಗ ಅಧಿಕಾರಿಗಳ ಮಕ್ಕಳು ಇರುವುದರಿಂದ ಆ ಶಾಲೆಯ, ಅದು ಒಪ್ಪುತ್ತೇನೆ ನಾನು, ಅಧಿಕಾರ ಮಕ್ಕಳು ಆ ಶಾಲೆಗೆ ಹೋದರೆ ಆ ಶಾಲೆ ಹೆಚ್ಚು ಸಶಕ್ತ ಆಗುವುದುಂಟು. ಆದರೆ ಕಾನೂನಿನಿಂದ ಒಂದು ಭಾಷೆ ಸಂಸ್ಕೃತಿಯನ್ನು ಉಳಿಸುವುದಕ್ಕೆ, ಬೆಳೆಸುವುದಕ್ಕೆ ಕಾನೂನು ಬೇಕು. ಆ ಭಾಷೆಗೆ ಪೂರಕವಾದ ಕ್ರಮದ ಕಾನೂನುಗಳು ಬೇಕು. ಆದರೆ ಕಾನೂನಿನಿಂದಲೇ ಒಂದು ಭಾಷೆಯನ್ನು ಬೆಳೆಸಲಿಕ್ಕಾಗ್ತದೆ ಪ್ರಜಾಪ್ರಭುತ್ವದಲ್ಲಿ ಕಷ್ಟ.
ಹೇಳಿದೆ, ಕಾಲೇ ಮಾಡಲಿಲ್ಲ, ರಿಸೀವ್ ಯಾಕೆ ಮಾಡಿದೆ?
ಕನ್ನಡ ಮಾಧ್ಯಮದ ವಿಷಯ ಬಂದಾಗ ಕೂಡ ಸುಪ್ರೀಂ ಕೋರ್ಟೇ ತೀರ್ಪು ಕೊಟ್ಟಿದೆ, ಅವರ ಮಕ್ಕಳು ಯಾವ ಮಾಧ್ಯಮದಲ್ಲಿ ಕಲಿಬೇಕೆನ್ನುವುದು ಹೆತ್ತವರಿಗೆ ಬಿಟ್ಟದ್ದು.
ಅಲ್ಲ, ಅವ್ರು ಮೆನ್ಷನ್ ಮಾಡಿದ್ದಾರೆ, ನಾನು ಅವರಿಗೆ ಯಾವುದೇ ಕಾಲ್ ಮಾಡಲಿಲ್ಲ. ನಾನು ಮಾತಾಡೋದು ಕಟ್ಟಿದ್ದಾರೆ, ಕಳಿಸ್ಬೇಕು.
ಸುಪ್ರೀಂ ಕೋರ್ಟ್ನ ಕಾನೂನು ಹೇಳ್ತದೆ ಹೆತ್ತವರಿಗೆ ಬಿಟ್ಟದ್ದು ಅಂತ. ಹೀಗೆ ಕಾನೂನಿನ ಅದರ ಬದಲು ನಾವು ಕನ್ನಡ ಮಾಧ್ಯಮ ಶಾಲೆಗಳು ಕನ್ನಡ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗಿಂತ ಹೇಗೆ ಕಡಿಮೆ, ಅದು ಕಡಿಮೆ ಅಲ್ಲ ಅಂತ ಹೇಳುವುದಕ್ಕೆ ನಮಗೆ ಸಾಧ್ಯ ಆಗಬೇಕೀಗ.
ಅವ್ರು ಕಳಿಸ್ಬೇಕಲ್ಲ, ಅವ್ರು ಫೋನ್ ಮಾಡಬೇಕು. ಯಾರು ನಿಮ್ಮ ಕೆಲಸ ಅಲ್ಲ.
ಕನ್ನಡ ಮಾಧ್ಯಮ ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗಿಂತ ಗುಣಮಟ್ಟದಲ್ಲಾಗಲಿ, ಅವಕಾಶದಲ್ಲಾಗಲಿ, ಉದ್ಯೋಗದಲ್ಲಾಗಲಿ ಅದು ತೊಂದರೆಯನ್ನು ಮಕ್ಕಳಿಗೆ ಕೊಡುವುದಿಲ್ಲ ಅಂತ ನೀವು ಮನವರಿಕೆ ಮಾಡಿ.
ಏನು ಒಂದು ಸರಿ ಈ ಥರ ಸುಳ್ಳು ಹೇಳೋದು ಯಾಕೆ ಅದ್ರ ಮೇಲೆ? ಸುಳ್ಳು ಹೇಳಿ ಯಾಕೆ ಬದುಕಬೇಕು?
Let us convince.
ಈ ಮನವರಿಕೆ ಮಾಡಿಕೊಳ್ಳುವಂಥದ್ದು. ಈಗ ನಿಮಗೆ ಗೊತ್ತಿದೆ, ಸರ್ಕಾರಿ ಮತ್ತು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಎಲ್ಲ ಮುಚ್ಚುತ್ತಾ ಇದ್ದಾವೆ. ಅನೇಕ ಶಾಲೆಗಳು ಬಳಲ್ತಾ ಇರೋದು ಒಂದು ಶಿಕ್ಷಕರಿಲ್ಲ, ಎರಡನೇದು ಮೂಲಭೂತ ಸೌಕರ್ಯಗಳಿಲ್ಲ. ಅದೆಲ್ಲವನ್ನು ಖಾಸಗಿಯವರು ಕೊಡ್ತಾ ಇದ್ದಾರೆ ಇಂಗ್ಲಿಷ್ ಮಾಧ್ಯಮದ ಹೆಸರಿನಲ್ಲಿ. ಇಂಗ್ಲಿಷ್ ಮಾಧ್ಯಮದ ಹೆಸರಿನಲ್ಲಿ ಒಳ್ಳೆಯ ಶಾಲೆಗಳು ಅಂತ ನಾನು ಹೇಳ್ತೀನಿ. ಒಬ್ಬ ಅಪ್ಪ ಅಮ್ಮ ನನ್ನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ ಅಂತ ಬಯಸುವುದು ತಪ್ಪಲ್ಲಲ್ಲ. ಅವ್ರು ಯೋಚನೆ ಮಾಡ್ತಾರೆ, ಅಲ್ಲಿ ಒಳ್ಳೆಯ ಎಲ್ಲ ಶಿಕ್ಷಕರಿದ್ದಾರೆ. ನೀವು ಆದರ್ಶ ಬೇರೆ, ಕನ್ನಡ ಇವತ್ತೊಂದು ಆದರ್ಶ ನಾವು ವ್ಯಾವಹಾರಿಕವಾಗಿ ನೋಡಬೇಕಾಗುತ್ತೆ. ಕ್ವಶನ್ ಬದುಕಿನ ಪ್ರಶ್ನೆ ಅಲ್ವದು. ಹಾಗೇನಾಗುತ್ತೆ ನೋಡಿ, ಈಗ ಇದು ಬರ್ತದೆ, ಒಳ್ಳೆಯ ಶಾಲೆ, ಕನ್ನಡ ಶಾಲೆಗಳು ಚೆನ್ನಾಗಿದ್ದಾವೆ. ನೋಡಿ, ಕಾನೂನು ಹೇಗಿದೆ ಅಂತಂದ್ರೆ, ನೀವು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ನೀವು ಡೊನೇಷನ್ ತೆಗಿತೀರಿ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ನನಗೆ ಗೊತ್ತಿರುವ ಹಾಗೆ if I am wrong, ಸರ್ಕಾರ ಅನುಮತಿ ಕೊಡುವುದಿಲ್ಲ. ನೀವು ಸರ್ಕಾರ ಒಂದು ಫೀಸ್ ಸ್ಟ್ರಕ್ಚರ್ ಉಂಟಲ್ಲ, ಅಷ್ಟನ್ನೇ ನೀವು ವಿದ್ಯಾರ್ಥಿಗಳಿಂದ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಸಂಗ್ರಹ ಮಾಡಬೇಕೆ ಹೊರತು ಅದಕ್ಕಿಂತ ಹೆಚ್ಚು ಫೀಸನ್ನು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಕಾನೂನು ಇರಬೇಕು. ಮತ್ತೆ ಕನ್ನಡ ಮಾಧ್ಯಮ ಶಾಲೆಗಳನ್ನು ಹೇಗೆ ಗಟ್ಟಿ ಮಾಡುವುದು ಹೇಳಿ? ಆಗುದಿಲ್ಲ. ಅಂದರೆ ಇಲ್ಲಿ ಮಾಧ್ಯಮ ಅಂತ ನನಗೆ ಕಾಣುತ್ತೆ, ನಮ್ಮಲ್ಲಿ ಮಾಧ್ಯಮ ಮುಖ್ಯ ಆಗುವುದಿಲ್ಲ. ನೀವು ಮಾಧ್ಯಮದ ಶಾಲೆಗಳನ್ನು, ಕನ್ನಡ ಆಗಲಿ ಯಾವುದೇ ಮಾಧ್ಯಮ ಆಗಲಿ, ಅದನ್ನು ಸಮರ್ಪಕವಾಗಿ ಕೊಡಿ ಅಂತ. ವೆರಿ ವೆರಿ ದಯವಿಟ್ಟು, ನಾನು ವಿರೋಧಿ ಅಲ್ಲ, ಯಾವ ಮಾಧ್ಯಮದ ವಿರೋಧಿಯೂ ಅಲ್ಲ. ಮಾಧ್ಯಮಗಳನ್ನು ಕೊಡಿ, ಆದರೆ ಆ ಮಾಧ್ಯಮಗಳನ್ನು ಸಮರ್ಥವಾಗಿ ಕೊಡಿ ಅಂತ. ಇದು ಬಹಳ ಮುಖ್ಯವಾದ ವಿಷಯ ಒಂದು. ಇನ್ನು ರಾಜ್ಯೋತ್ಸವದ ವಿಷಯಕ್ಕೆ ಬಂದರೆ, ನಾನು ಸ್ವಲ್ಪ ಸೆನ್ಸಿಟಿವ್ ವಿಷಯ, ಯಾಕಂದ್ರೆ ನಾನು 5-5 ನಿಮಿಷ ಮಾತನಾಡೋದು, ಎಲ್ಲ ವಿವರಗಳು ಹೇಳಲಿಕ್ಕಾಗುವುದಿಲ್ಲ. ನನ್ನ ಅಂದರೆ ಕನ್ನಡ ಮಾಧ್ಯಮ ಉಳಿಸಬೇಕಿದ್ರೆ ಕಾನೂನಿಗೆ ಆಗುವುದಿಲ್ಲ, ಮನವರಿಕೆ ಆಗಬೇಕು. ಅದಕ್ಕೆ ಇಂಗ್ಲೀಷಿನಷ್ಟೇ ಒಳ್ಳೆಯ ಒಂದು ಶಿಕ್ಷಣ ಕನ್ನಡದಲ್ಲಿಯೂ ಸಿಗುತ್ತದೆ. ಅದಕ್ಕೆ ಬೇಕಾದ ಸುಮಾರು ಉಂಟು ನನ್ನ ಹತ್ರ ಹೇಳಲಿಕ್ಕೆ, ಅದು ಹೇಗೆ ಅಂತ ಅವಕಾಶ ಇಲ್ಲ, ಆದರೆ ಅದು ಅಷ್ಟು ಸಾಕು ಅಂತ ಅಂದುಕೊಂಡಿದ್ದೇನೆ ನಾನು. ರಾಜ್ಯಯುತ ಕನ್ನಡ ಸಮ್ಮೇಳನ ಮಾಡ್ತಾ ಇದ್ದಾರೆ. ಸ್ಟೇಟ್ ವಿಷಯಕ್ಕೆ ಬರ್ತೇನೆ ನಾನು. 25 ಕೋಟಿ ಕೊಟ್ಟಿದೆ ಸರ್ಕಾರ. ಎಷ್ಟು? 25 ಕೋಟಿ ಕನ್ನಡ ಸಮ್ಮೇಳನಕ್ಕೆ ಕೊಟ್ಟಿದೆ. ಅವ್ರು ಹೇಳೋ ಪ್ರಕಾರ ಇನ್ನೊಂದು 8-10 ಕೋಟಿ ಅವರು ಸಂಗ್ರಹ ಮಾಡ್ತಾರೆ. ಶಿಕ್ಷಕ ಅಲ್ಲಿಂದ ತಿಂಗಳ ಏನೋ ಅಲ್ಲಿ ಆ ಡಿಸ್ಟ್ರಿಕ್ಟ್ ಅಥವಾ ಆ ತಾಲೂಕಿನ ಶಿಕ್ಷಕರ ಸಂಬಳ ಅಂತ ಒಂದು 30-35 ಕೋಟಿ ಸಿಗ್ತದೆ ನಮಗೆ. ಒಂದು ಮಾತು ದಯವಿಟ್ಟು ಗಮನಿಸಿ, ನಾನು ಹೇಳ್ತೇನೆ, ಸಮ್ಮೇಳನ ಅದು ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡ ಭಾಷೆ ಸಾಹಿತ್ಯ ಸಂಸ್ಕೃತಿಯ ಸಮ್ಮೇಳನ, ಇದು ಖಚಿತ ಮಾಡಿಕೊಳ್ಬೇಕು ನಾವು. ಕರ್ನಾಟಕದಲ್ಲಿ ಇರುವುದು ಎಲ್ಲವನ್ನು ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತುರುಕುತ್ತೇನೆ ಅಂತ ಹೇಳುವುದು ಕೂಡ ಅದು ಅಗತ್ಯ ಇಲ್ಲ. ಈಗಾಗಲೇ ಚರ್ಚೆ ಮಾಡಿದ್ದಾರೆ ಅನೇಕ ವಿದ್ವಾಂಸರು. ಈಗ ಕಾಲ ಸಮ್ಮೇಳನ ಸ್ವರೂಪ ಹೇಗಿರಬೇಕು ನಾನು ಇಷ್ಟ ಹೇಳ್ತೇನೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವರೂಪದಲ್ಲಿ ಬದಲಾವಣೆ. ಕೆಲವರು ಮಕ್ಕಳು ಹಿಂಗಾರದ ಪಾಲೆಡು ಬಾಲೆ ಪುಟ್ಟುಡು ಅಂತ ಆಯ್ತು, ಅದು ಸರಿ ಉಂಟು. ಅವು ಎಂಚ ಪುಟ್ಟುದು ಅಂತ ಅಲ್ಲಿಂದ ಶುರು ಮಾಡ್ತಾರೆ. ಅದು ಹಿಂಗಾರ ಹಾಳೆ ಅಂದ್ರೆ ಏನು, ಕಾವ್ಯ ಅಂದ್ರೆ ಏನು, ರೂಪಕ ಅಂದ್ರೆ ಏನು, ಮೆಟಾಫರ್ ಅಂದ್ರೆ ಏನು, ಯಾಕೆ ರೂಪಕಾತ್ಮಕ ಹೇಳ್ತಾರೆ, ಆ ಕುತೂಹಲ ಬೇಕು. ಸುರುವಿಗೆ ಮಕ್ಕಳು ಪಾಲೆಡು ಬಾಲೆ ಪುಟ್ಟು ನಾವು ಸುಳ್ಳೆ ಅಲ್ಲಿಗೆ ಮುಗೀತು. ಮತ್ತೆ ಯಾವ ಕ್ಯೂರಿಯಾಸಿಟಿ ಇಲ್ಲ. ಅದೇ ನೋಡಿ, ಅಲ್ಲಿ ಒಬ್ಬ ಅಜ್ಜಿಯರು ಅಂತ ಬರ್ತಾರೆ. ಅವ್ರು ಬೆಳಿಗ್ಗೆ ಎದ್ದು ಏನ್ ಮಾಡ್ತಾರೆ? ಅಜ್ಜಿಯರು ಒರುಂಬನೆ ತುಳು ನೀರು ಕಟ್ಟದೇರು, ಶುದ್ಧ ನೀರು ಮತ್ತೆ ಕಟ್ಟುದು, ಗದ್ದೆ ನೇಜಿ ಹಾಕುವ ಇವರದೆಲ್ಲ. ದೂಜಿ ಕೊಡಿಪುದ ಪೊರ್ಲು ತೂಪೆ ಅಜ್ಜಿಯರು, ಏಲಜ್ಜ ಎಲದುಂಬ ಪೋಯರ ಅಜ್ಜಿಯರು, ನೂತರ ಮುಡಿ ಬೊಟ್ಟು ಮೆಲದೇರು ಅಜ್ಜಿಯರು. ಏಳನೇ ಆಮೇಲೆ ಮತ್ತೆ ಅದೇ ಬರ್ತದೆ. ತನ್ನ ಎರಮನೆಗೆ ಮತ್ತೆ ಬಂದು ಅದೇ ಎಲ್ಲ ಕಡೆಗೆ ಹೋಗಿ ಪುನಃ ಸಿಗರ ಮಂಟಪಕ್ಕೆಲ್ಲ ಹೋಗಿ ಅವರವರ ಮುಂದಿನ ಕೆಲಸಗಳಿಗೆಲ್ಲ ಹೋಗ್ತಾರೆ, ಸಾಕು ಕಾಣ್ತದೆ. ಹೀಗೆ ಅಂದರೆ ಇಲ್ಲಿ ವರ್ಣನೆಗಳು ತುಂಬ ಬರ್ತವೆ ಈ ಕಾವ್ಯದಲ್ಲಿ. ಈ ವರ್ಣನೆಗಳನ್ನು ಅಂದ್ರೆ ಅವನು ಹೇಳ್ತಾನೆ, ಗೋಪಾಲನ ಕೇಳುವುದು ಹೇಗೆಂದ್ರೆ, ಮಹಾಕಾವ್ಯ ಕಟ್ಟುವವರು ನೆನಪಿಂದ ಕಟ್ಟುವುದಲ್ಲ, ಬಾಯ್ಪಾಠವು ಸಾಧ್ಯವೇ ಇಲ್ಲ ಅದು.